ಎಲ್ಲರಿಗೂ ನಮಸ್ಕಾರಗಳು. Sunaada Saraswati ಚಾನಲ್ಗೆ ಸ್ವಾಗತ. ನಾವು ಅಲಂಕಾರ ಶುರು ಮಾಡಿದ್ವಿ. ಸೊ ಅಲಂಕಾರದಲ್ಲಿ ಧ್ರುವತಾಳ ಆಯಿತು. ಈ ದಿನ ನಾವು ಮಠ್ಯತಾಳವನ್ನು ಅಭ್ಯಾಸ ಅಭ್ಯಾಸ ಮಾಡೋಣ. ಚತುರಶ್ರ ಜಾತಿ ಮಠ್ಯತಾಳ. ನಾನು ಇದರಲ್ಲಿ ಕೆಲವೊಬ್ಬರಿಗೆ ತಾಳ ಗೊತ್ತಾಗಿಲ್ಲ ಅಂತ ಹೇಳಿದ್ದಕ್ಕೆ ನಾನು ನನ್ನ ಕೈ ಬೆರಳಲ್ಲಿ ಹಾಕೋ ಒಂದು ವಿಡಿಯೋನೇ ಸಪ್ರೇಟಾಗಿ ತೋರಿಸ್ತಾ ಇದ್ದೀನಿ. ಸೊ ಅದರಲ್ಲಿ ನಿಮಗೆ ತಾಳ ಎಕ್ಸ್ಪ್ಲೇನ್ ಮಾಡ್ತಾ ನಾನು ಪ್ರಾಕ್ಟೀಸ್ನ ಅಭ್ಯಾಸ ಒಂದು ಒಂದು ಸೆಷನ್ನು ಅದರಲ್ಲೇ ಮಾಡಿರ್ತೀನಿ. ಸೊ ಇದಾದಮೇಲೆ ಈಗ ಇದಾದಮೇಲೆ ನಾನು ಆ ವಿಡಿಯೋನು ಜೊತೆಗೆ ಅಪ್ಲ ಅಪ್ಲೋಡ್ ಮಾಡ್ತಾ ಇದ್ದೀನಿ. ಸೊ ಇದರ ಇವಾಗ ಮಠ್ಯತಾಳ, ಚತುರಶ್ರ ಜಾತಿ ಮಠ್ಯತಾಳ. ಚತುರಜ ಜಾತಿ ಮಠ್ಯತಾಳದಲ್ಲಿ ಹತ್ತಕ್ಷರ ಬರುತ್ತೆ. ಇದರಲ್ಲಿ ಒಂದು ಲಘು, ಒಂದು ಧೃತ, ಒಂದು ಲಘು. ಬನ್ನಿ ಇವಾಗ ಆ ಮಠ್ಯತಾಳವನ್ನು ತಾಳ ನೋಡ್ಕೊಳ್ತಾ ಅದರ ಜೊತೆಗೆ ಅಭ್ಯಾಸ ಮಾಡೋಣಂತೆ. ಸ್ವರಗಳನ್ನು ನಾನು ಇದೇ ಸ್ಕ್ರೀನಲ್ಲಿ ಶೇರ್ ಮಾಡ್ತಾ ಇದ್ದೀನಿ, ಅದನ್ನು ನೋಡ್ಕೊಳ್ತಾ ಪ್ರಾಕ್ಟೀಸ್ ಮಾಡಿ ಬನ್ನಿ. ಮಠ್ಯತಾಳ ಒಂದು ಲಘು, ಒಂದು ಧೃತ, ಒಂದು ಲಘು. ಸರಿ ಗರಿ ಸರಿ ಸರಿ ಗ ಮ ರಿ ಗ ಮ ಗ ರಿ ಗ ರಿ ಗ ಮ ಪ ಗ ಮ ಪ ಮ ಗ ಮ ಗ ಮ ಪ ದ ಮ ಪ ಧ ಪ ಮ ಪ ಮ ಪ ಧ ನಿ ಪ ದ ನಿ ದ ಪ ದ ಪ ದ ನಿ ಸ ಸಾ ನಿ ದ ನಿ ಸಾ ನಿ ಸಾ ನಿ ದ ಪ ನಿ ದ ಪ ದ ನಿ ದ ನಿ ದ ಪ ಮ ದ ಪ ಮ ಪ ದ ಪ ದ ಪ ಮ ಗ ಪ ಮ ಗ ಮ ಪ ಮ ಪ ಮ ಗ ರಿ ಮ ಗ ರಿ ಗ ಮ ಗ ಮ ಗ ರಿ ಸ.